Friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ, ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಮಾರ್ನಿಂಗಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಇವತ್ತಿನ ಲಾಗಲ್ಲಿ ನನ್ನ ಜೀವನದ ಕೆಲವೊಂದು ಘಟನೆಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಮಿನಿ ಲಾಗ್ನ ಎಷ್ಟೊಂದು ಜನ ನೀವು ನೋಡೇ ಇರ್ತೀರಾ. ಸೊ ಅದು ಇವತ್ತಿನ ನನ್ನ ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓ ಹೊಸ ಮನೇಲಿ ನಾವು ಆಲೋಚಿಸ್ಬೇಕಿತ್ತು, ಬಟ್ ಕೆಲವು ಘಟನೆಗಳಿಂದ, ಕೆಲವು ಜನರ ಮನಸ್ಥಿತಿಯಿಂದ ನಮ್ಮ ನನಗೆ ಮತ್ತೆ ಅಮ್ಮನ ಮನೆಗೆ ಬರೋ ಥರ ಆಯಿತು. ಇದೆಲ್ಲ ಇವತ್ತಿನ ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಕೆಲವೊಂದು ರೆಸಿಪಿಗಳನ್ನ ಸಹ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೀವು ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡ್ರೆ ಕೆಲವು ಸಮಾಧಾನಗಳು ನನಗೆ ಸಿಗುತ್ತೆ, ಆ ಸಮಾಧಾನದ ಮನಸ್ಥಿತಿ ನನಗೆ ಸಿಗ್ಬೋದು ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಫ್ಯಾಮಿಲಿಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಅಕ್ಕಿ ರೊಟ್ಟಿ ಹಾಗೆ egg ಗ್ರೇವಿ ಮಾಡೋಣ, ಹಾಗೆ ಬ್ರಿಂಜಲ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆಲ್ಲ ಏನೇನು ಬೇಕೋ ಅದೆಲ್ಲ ತೊಗೊಂಡಿದ್ದೀನಿ. ಶೇಂಗಾ ಬೀಜ, ಹಾಗೆ ಚಕ್ಕೆ, ಜೀರಿಗೆ, ಮೆಣಸು, ಲವಂಗ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪೆಲ್ಲನೂ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಶೇಂಗಾ, ಹಾಗೆ ಗೋಡಂಬಿ, ಧನಿಯಾ, ಜೀರಿಗೆ, ಮೆಣಸು, ಹಾಗೆ ಚಕ್ಕೆ ಇವನ್ನೆಲ್ಲ ಹುರ್ಕೊಂಡು, ಹಾಗೆ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇದಿಷ್ಟನ್ನು ಹಾಕಿ ನಾನು ಒಂದು ಆ ಮಸಾಲೆನ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಗೋಡಂಬಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದಲ್ಲಿ ತೆಂಗಿನಕಾಯಿನ ಸಹ, ಹಸಿ ತೆಂಗಿನಕಾಯಿನೂ ಸಹ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ಮುಳುಗಾಯಿನ ತೊಗೊಂಡಿದ್ದೀನಿ. ಸೊ ನೀವು ಬಿಳಿ ಮುಳುಗಾಯಿ ಅಂತಾರಲ್ಲ, ಅದನ್ನು ಸಹ ತೊಗೋಬೋದು, ಚೆನ್ನಾಗಿರುತ್ತೆ. ಈಗ ಮುಳುಗಾಯಿನ ನಾನು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಬಿಟ್ಟು ಬಾಂಡಲೆನ ತೊಗೊಂಡು ಅದಕ್ಕೆ ನಾನು ಒಂದೆರಡು ಮೂರು ಸ್ಪೂನು ಅಡುಗೆ ಎಣ್ಣೆನ ಹಾಕಿ, ಹಾಗೆ ಮುಳುಗಾಯಿನ ಹಾಕಿ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸು, ನಾನಿಲ್ಲಿ egg ಗ್ರೇವಿ ಮಾಡೋಣ ಅಂತೇಳಿ ಮತ್ತೊಂದು ಕಡೆ ನಾನು ಮೊಟ್ಟೆನ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡಿ, ಈಗ ಮುಳುಗಾಯಿ ಒಂದು ಒಳ್ಳೆ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಮಸಾಲೆನೂ ಕೂಡ ರುಬ್ಬಿ ತೊಗೊಂಡಿದ್ದೀನಿ, ಅದು ಸಹ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು ನೋಡಿ. ಈ ಮಸಾಲೆನ ನಾನು ಎರಡು ಗ್ರೇವಿಗೂ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಮುಳುಗಾಯಿ ಗ್ರೇವಿ, ಹಾಗೆ ಜೊತೆಗೆ ನಾನು ಮೊಟ್ಟೆ ಗ್ರೇವಿಗೂ ಸಹ ನಾನು ಯೂಸ್ ಮಾಡ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಲೈಟಾಗಿ ಈ ಥರ ಕಲರ್ ಚೇಂಜ್ ಆದಮೇಲೆ ಮುಳುಗಾಯಿ ನಾನು ಇದರಲ್ಲಿ ಒಂದು ಅರ್ಧ ಕ್ವಾಂಟಿಟಿಯಷ್ಟು, ಅಂದರೆ ಅರ್ಧಕ್ಕಿಂತ ಜಾಸ್ತಿ ಮುಕ್ಕಾಲು ಕ್ವಾಂಟಿಟಿಯಷ್ಟು ಚಟ್ನಿನ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮತ್ತು ಎಣ್ಣೆಯೊಂದಿಗೆ ನಾನು ಇದನ್ನು ಐದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಮಾಡಿದ ನಂತರದಲ್ಲಿ ನಾನು ಇದಕ್ಕೆ ಖಾರದ ಪುಡಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಖಾರದ ಪುಡಿ ಆದಮೇಲೆ ನೀವು ಅರಿಶಿನ ಪುಡಿನೂ ಸಹ ಆ್ಯಡ್ ಮಾಡ್ಕೊಳ್ರಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಇದ್ರ ಜೊತೆಗೆ ಇಲ್ಲಿ ಅರಿಶಿನ ಪುಡಿನೂ ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಒಂದು ಟೇಬಲ್ ಸ್ಪೂನಷ್ಟು.
ಆ್ಯಡ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಉಪ್ಪನ್ನು ಸಹ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೆಚ್ಚೆಚ್ಚಾಗಿ ನಾನು ಕಲ್ಲುಪ್ಪನ್ನ ಯೂಸ್ ಮಾಡ್ತೀನಿ. ಕಲ್ಲುಪ್ಪು ಒಂದು ಒಳ್ಳೆ ರುಚಿ ಕೊಡುತ್ತೆ ಅಡುಗೆಗೆ ಅಂತೇಳಿ. ಅದಾದಮೇಲೆ ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಕಾಲ ಫ್ರೈ ಮಾಡಿಕೊಂಡು ಇದಕ್ಕೆ ನೀರನ್ನು ಸಹ ಆ್ಯಡ್ ಮಾಡಿಕೊಂಡು, ಇವಾಗ ನೋಡಿ ವಾಟ್ರನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಬೇಯಲಿಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ತುಂಬಾ ಅಂದರೆ ಈಗ ಸ್ವಲ್ಪ ನೀರಾಗಿದೆ ಅನ್ನಿಸುತ್ತೆ, ಅದು ಬೇಯ್ತಾ ಬೇಯ್ತಾ ಗಟ್ಟಿಯಾಗುತ್ತೆ. ಸೊ ಈ ಟೈಮಲ್ಲೂ ಸಹ ನೀವು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಅಂದರೆ ಎಲ್ಲ ಮಸಾಲೆ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಹಾಗೆ ಇದನ್ನು ಬೇಯಲಿಕ್ಕೆ ಬಿಡ್ತೀನಿ. ಅದಾದಮೇಲೆ ನಾನಿಲ್ಲಿ ಎಗ್ ಗ್ರೇವಿ ಮಾಡೋಣ ಅಂತೇಳಿ ಮೊಟ್ಟೆನೂ ಸಹ ಬೆಂದ್ಕೊಂಡಿತ್ತು. ಹಾಗಾಗಿ ನಾನಿಲ್ಲಿ ಒಂದು ಪಾ ಬಾಣಲೆಯನ್ನು ತೊಗೊಂಡು ಅದಕ್ಕೆ ಎಣ್ಣೆ ಹಾಗೆ ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ, ಹಾಗೆ ಈಗ ಮೊಟ್ಟೆನ ಹಾಕಿ ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ಮೊಟ್ಟೆನ ಲೈಟಾಗಿ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಮಸಾಲೆ ಒಳಗಡೆ ಹೋಗಿ ಒಳ್ಳೆ ರುಚಿ ಬರಲಿ ಅಂತೇಳಿ. ಅದಾದ ನಂತರದಲ್ಲಿ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ನಾನೇನು ಮಸಾಲೆ ರುಬ್ಬಿ ತೊಗೊಂಡಿದ್ನಲ್ವ ಬ್ರಿಂಜಲ್ ಗ್ರೇವಿಗೆ ಅಂತಲೇ, ಆ ಮಸಾಲೆನ ಇಲ್ಲಿ ಆ್ಯಡ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದಕ್ಕೂ ಸಹ ನಾನು ವಾಟರ್ನ ಆ್ಯಡ್ ಮಾಡಿ ಇದಕ್ಕೂ ಸಹ ನಾನು ಇದು ಖಾರದ ಪುಡಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರದ ಪುಡಿನ ಹಾಕಿ ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಚಿಕನ್ ಕಬಾಬ್ ಪೌಡ್ರ್ ಏನಿದೆಯಲ್ಲ ಮಸಾಲೆ ಪೌಡ್ರು, ಇದನ್ನು ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ರುಚಿ ಕೊಡುತ್ತೆ ಎಗ್ ಗ್ರೇವಿಗೆ ಅಂತೇಳಿ ಇದನ್ನು ಸಹ ಆ್ಯಡ್ ಮಾಡಿಕೊಂಡು ಮತ್ತೊಮ್ಮೆ ಫ್ರೆಂಡ್ಸ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಇದೇ ಆಗಿತ್ತು. ಹಾಗೆ ನಾನು ರೊಟ್ಟಿನೂ ಸಹ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಇನ್ನು ಬ್ರಿಂಜಲ್ ಗ್ರೇವಿನ ಒಂದು ಐದರಿಂದ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ವಿಯಪ್ಪ ಅಂದರೆ ಅದನ್ನು ಸಹ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಒಂದು ಐದರಿಂದ ಒಂದು ಆರು ನಿಮಿಷ ಬೇಯಿಸ್ಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇವನ್ನ ಚಪಾತಿ, ದೋಸೆ, ಪೂರಿ ಎಲ್ಲ ಒಂದು ಚಪಾತಿ ಐಟಮ್ಸ್ ಏನಿದೆಯಲ್ಲೋ ಅದಕ್ಕೂ ಚೆನ್ನಾಗಿರುತ್ತೆ, ರೈಸ್ ಐಟಮ್ಸಿಗೂ ಚೆನ್ನಾಗಿರುತ್ತೆ. ಫೈನಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಮಿನಿ ಲಾಗಲ್ಲೂ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೆ. ಮಿನಿ ಲಾಗಲ್ಲಿ ನಾವು ಹಾಲೆಲ್ಲ ಉಕ್ಕಿಸಿ ಒಂದು ಎರಡು ವಾರ ಆದಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಸಂಸಾರದಲ್ಲಿ ಜಗಳ ಅಂತ ಇದ್ದೇ ಇರುತ್ತೆ. ಅದು ನಮಗೆ ಒಂದು ಜನ ಮತ್ತು ಸಿಚುಯೇಷನು ಹಾಗೆ ಟೈಮು ಅಂತಾರಲ್ಲ, ಸಮಯ, ಇದಿಷ್ಟು ಸೇರಿ ನಮಗೊಂದು ಒಳ್ಳೆ ಪಾಠನ ಕಲಿಸುತ್ತೆ ಅನ್ನೋದು ಸುಳ್ಳಲ್ಲ, ಅದು ನಿಜ ಅಂತಲೇ ಹೇಳ್ಬೋದು. ಈಗ ನನ್ನ ಜೀವನದಲ್ಲೂ ಅದೇ ಪರಿಸ್ಥಿತಿ ಆಯಿತು. ಬಟ್ ಸಂಸಾರದಲ್ಲಿ ಮಾಮೂಲಿ ಇದ್ದಿದ್ದೆ ಅಂತೇಳಿ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ದೇವರು ಒಂದಲ್ಲ ಒಂದಿನ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಒಂದು ಮನಸ್ಥಿತಿಲಿ ನಾನು ಈಗಲೂ ಸಹ ಇದ್ದೀನಿ ಫ್ರೆಂಡ್ಸ್. ಹಾಗೆ ಸೊ ನಾನು ಯಾವುದಕ್ಕೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಮುಂದೆ ಒಂದು ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ತಾ. ಹಾಗೆ ಈಗ ಫ್ರೆಂಡ್ಸ್, ನಾನು ರಾತ್ರಿ ಊಟಕ್ಕೆ ಅಂತೇಳಿ ನಾನಿಲ್ಲಿ ಚಿಕನ್ ಗ್ರೇವಿ, ಹಾಗೆ ನನ್ನ ತಮ್ಮ ಜಿಮ್ಮಿಗೆ ಹೋಗ್ತಾ ಇದ್ದಾನಲ್ವ, ಸೊ ಅವನು ಚಿಕನ್ನಿನ ಎದೆಯ ಭಾಗನ ತರಿಸ್ಕೊಂಡಿದ್ದಾನೆ. ಸೊ ಹಾಗಾಗಿ ಅವನಿಗೂ ಸಹ ನಾನು ಇಲ್ಲಿ ಗ್ರೇವಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚಚ್ಚಿ ತೊಗೊಂಡಿದ್ದೆ. ಎರಡಕ್ಕೂ ಈವನ್ ಆಗಿ ನಾನು ಹಾಕ್ಕೊಳ್ತಾ ಇದ್ದೀನಿ, ಕ್ವಾಂಟಿಟಿ ಮೇಲೆ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ ಜೊತೆಗೆ ಟೊಮೊಟೊ, ಹಾಗೆ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನಾನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ ಫ್ರೆಂಡ್ಸ್. ಇವಾಗ ಟೈಮ್ ಇರಲ್ಲ, ಯಾರಾದರೂ ರಿಲೇಟಿವ್ಸ್ ಯಾರಾದರೂ ಬಂದಿರ್ತಾರೆ, ಟೈಮ್ ಇರಲ್ಲ, ಅವರು ಊರಿಗೆ ಹೊರಟಿರ್ತಾರೆ. ಅಂಥ ಟೈಮಲ್ಲಿ ನೀವು ದಿಢೀರಂತ ಮಾಡಿಕೊಡ್ಬೋದು. ಇನ್ನು ಬ್ಯಾಚುಲರ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನೋಡಿ, ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಮ್ಮೆ ಫ್ರೆಂಡ್ಸ್ ಈ ಥರ ಟ್ರೈ ಮಾಡಿ, ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗೆ ಈಗ ನಾನು ಚಿಕನ್ ಮಸಾಲ ಪೌಡ್ರ್ ಏನಿದೆಯಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಈಗ ಚಿಕನ್ ಕಬಾಬ್ ಪೌಡ್ರ್ ಅಂತ ಬರುತ್ತಲ್ಲ ಬ್ಲೂ ರ್ಯಾಪರಲ್ಲಿ, ಅದನ್ನು ಹಾಕಿ ಮಾಡಿದ್ರಿಂದ ಸಹ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈಗ ನಾನು ಅರಿಶಿನ ಪುಡಿ ಹಾಗೆ ಎಣ್ಣೆ, ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದನ್ನಿಷ್ಟು ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಈಗ ನಾನು ಚಿಕನ್ನ ನೋಡಿ ಈ ಥರ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನು ನಾನು ಒಂದು ಐದರಿಂದ ಒಂದು ಹತ್ತೈದು ಒಂದು ಹದಿನೈದು ನಿಮಿಷ ನಾನು ಮ್ಯಾರಿನೇಟ್ ಮಾಡ್ತೀನಿ. ಅದಾದಮೇಲೆ ಫ್ಲೇಮ್ನ ಆನ್ ಮಾಡಿ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಅದು ಬೇಯೋವರೆಗೂ. ಸೊ ಇದು ಇವಾಗ ಒಂದು ಹದಿನೈದು ನಿಮಿಷ ಮ್ಯಾರಿನೇಟ್ ಆಗಿದೆ.
ಹಾಗೆ ಫ್ರೆಂಡ್ಸ್, ಈಗ ಹದಿನೈದು ನಿಮಿಷ ಆಯಿತು. ಈಗ ಒಲೆನ ಆನ್ ಮಾಡಿ ಇಟ್ಟಿದ್ದೀನಿ ಬೇಯಲಿಕ್ಕೆ. ಸೊ ಈ ಕಡೆ ಆ ಚಿಕನ್ ಎದೆ ಭಾಗ ಇದೆಯಲ್ಲ ಅದು ಜೊತೆಗೆ ನಾನು ಈ ಕಡೆ ಚಿಕನ್ನು ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು ತಲೆ ಇಟ್ಬಿಡುತ್ತೆ. ಸೊ ಆಗ ಅದಕ್ಕೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ವಾಟರ್ನ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಉಪ್ಪನ್ನ ಈ ಸ್ಟೇಜಲ್ಲಿ ನೀವು ರುಚಿಗೆ ಟೇಸ್ಟ್ನ ನೋಡಿ ಉಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಈಗ ಫೈನಲಿ ಚಿಕನ್ ಗ್ರೇವಿ ಕೂಡ ರೆಡಿ ಆಯಿತು. ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು, ಒಮ್ಮೆ ಟ್ರೈ ಮಾಡಿ. ಹಾಗೆ ರುಚಿಯಾಗಿರುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದು ಪೂರಿ, ಚಪಾತಿ, ರೈಸು, ಮುದ್ದೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಮುದ್ದೆಗೆ ನಾನು ಗ್ರೇವಿನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಫೈನಲಿ ಮುದ್ದೆ ಜೊತೆಗೆ ಚಿಕನ್ ಗ್ರೇವಿನೂ ಸಹ ನಾನು ಊಟ ಮಾಡೋಣ ಅಂತೇಳಿ. ಊಟ ಮಾಡುವಾಗ ಈ ಕ್ಲಿಪ್ನ ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ಇನ್ನು ಈವ್ನಿಂಗು ಇನ್ನೇನು ಅಡುಗೆನೂ ನೈಟು ಊಟಕ್ಕೆ ರೆಡಿ ಆಯಿತು. ಸೊ ಹಾಗೆ ಇನ್ನು ನನ್ನ ಮಗ ಹಾಗೆ ನಮ್ಮಪ್ಪ ಅವರು ಹೊರಗಡೆ, ನನ್ನ ಮಗ ನನ್ನ ಅಪ್ಪಾಜಿ ಜೊತೆ ಆಟ ಆಡ್ತಾ ಇದ್ದ. ಹಾಗೆ ಫ್ರೆಂಡ್ಸ್, ಈ ಪುಟಾಣಿ ವ್ಲಾಗ್ನ ಸಹ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಇನ್ಸ್ಟಾ I ಡಿನೂ ಸಹ ಕೊಟ್ಟಿರ್ತೀನಿ, ನೀವು ನನ್ನನ್ನು ಅಲ್ಲಿಯೂ ಸಹ ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮಗೆಲ್ರಿಗೂ.